ಇನ್ನು CM Siddaramaiah ಪಾಲಿಗೆ ಇವತ್ತು ಬಿಗ್ ಡೇ. ಮುಡಾಕ್ಕೆ ಸಿಬಿಐಗೆ ನೀಡುವಂತೆ ಸ್ನೇಹಮಯಿ ಕೃಷ್ಣ ಅವರು ಅರ್ಜಿಯನ್ನ ಸಲ್ಲಿಸಿದ್ದು, ಸೊ ಸುವರ್ಣ ನ್ಯೂಸ್ಗೆ ದೂರುದಾರ ಸ್ನೇಹಮಯಿ ಕೃಷ್ಣ ಅವರು ಈ ಬಗ್ಗೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಮುಡಾ ಪ್ರಕರಣ ಸಿಬಿಐಗೆ ನೀಡುವಂತಹ ವಿಶ್ವಾಸ ಇದೆ, ಅಧಿಕಾರಿಗಳು ಆರೋಪಿಗಳ ಜೊತೆ ಶಾಮೀಲಾಗಿದ್ದಾರೆ, ಪ್ರಕರಣದಲ್ಲಿ ಲೋಕಾಯುಕ್ತ ಪೊಲೀಸರ ಲೋಪಗಳು ಇದೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಕೋರ್ಟ್ ಪ್ರಕರಣ ಸಿಬಿಐಗೆ ನೀಡುವಂತ ವಿಶ್ವಾಸ ಇದೆ, ಹಿನ್ನಡೆಯಾದ್ರೆ ಸುಪ್ರೀಂ ಕೋರ್ಟ್ ಮೇಲೇರ್ತೀವಿ ಅಂತ ಮೆಟ್ಟಿಲೇರ್ತೀವಿ ಅನ್ನುವಂಥ ಮಾತನ್ನ ಸುವರ್ಣ ನ್ಯೂಸ್ಗೆ ದೂರುದಾರ ಸ್ನೇಹಮಯಿ ಕೃಷ್ಣ ಅವರು ಹೇಳಿಕೆ ಕೊಟ್ಟಿದ್ದಾರೆ.
ಮುಡಾ ಫಿಫ್ಟಿ ಫಿಫ್ಟಿ ಹಗರಣದಲ್ಲಿ ಸಿಲುಕಿ ಸಂಕಷ್ಟದಲ್ಲಿರ್ತಕ್ಕಂಥ ಮುಖ್ಯಮಂತ್ರಿ siddaramaiah ಇವತ್ತು ಬಿಗ್ ಡೇ. ಇಡೀ ಪ್ರಕರಣ ಏನಿದೆ, ಈ ಪ್ರಕರಣವನ್ನ ಸಿಬಿಐಗೆ ವಹಿಸ್ಬೇಕಾ ಬೇಡವಾ ಅನ್ನೋದರ ತೀರ್ಪನ್ನ ಇವತ್ತು ಹೈಕೋರ್ಟ್ ಪ್ರಕಟ ಮಾಡಲಿದೆ. ತೀರ್ಪನ್ನ ಕಾಯ್ದಿರಿಸತಕ್ಕಂತಹ ನ್ಯಾಯಾಧೀಶರು ಇಂದು ಹತ್ತು ಮೂವತ್ತರ ಸುಮಾರಿಗೆ ತೀರ್ಪನ್ನ ಪ್ರಕಟಿಸುವಂತಹ ಸಾಧ್ಯತೆ ಇದೆ. ದೂರುದಾರರಾಗಿರ್ತಕ್ಕಂಥ ಸ್ನೇಹಮಯಿ ಕೃಷ್ಣ ಅವ್ರು ನಮ್ಮ ಜೊತೆಗಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ಇವತ್ತಿನ ದಿನದ ಬಗ್ಗೆ.
ಸರ್, ಅದೇನು ನಾವು ಈ ಪ್ರಕರಣ ಸಿ ಬಿ I ಕೊಡಬೇಕು ಅಂತೇಳಿ ಹಲವಾರು ತಿಂಗಳಿಂದ ಮನವಿ ಮಾಡ್ಕೊಂಡಿದ್ವಿ. ಅದು ವಾದ ವಿವ ಪ್ರತಿವಾದಗಳನ್ನು ಆಲಿಸಿದ ಮಾನ್ಯ ನ್ಯಾಯಾಲಯ ತೀರ್ಪನ್ನು ಕಾಯ್ದಿರಿಸಿತು. ಸೊ ಇವತ್ತು ತೀರ್ಪು ಕೊಡ್ತಾ ಕೊಡ್ತಾ ಅಂತ ತಿಳಿದು ಬಂದಿದೆ. ಸೊ ನಮ್ಮ ಅರ್ಜಿ ಮತ್ತು ದಾಖಲಾತಿಗಳನ್ನು ಪರಿಗಣಿಸಿ ಮಾನ್ಯ ನ್ಯಾಯಾಲಯ ಈ ಪ್ರಕರಣ ಸಿ ಬಿ I ವಹಿಸುವಂಥ ಎಲ್ಲ ಸಾಧ್ಯತೆ ಇದೆ ಅನ್ನೋದು ನನ್ನ ವಿಶ್ವಾಸ.
ಎರಡು ಕಡೆದ ವಾದ ಪ್ರತಿವಾದ ಎರಡನ್ನೂ ಕೂಡ ಆಲಿಸಿದ್ದಾರೆ. ಜೊತೆಗೆ ಈಗಾಗಲೇ ಏನು ಹೈಕೋರ್ಟ್ ಹೇಳಿತ್ತು ಅವ್ರಿಗೆ ಲೋಕಾಯುಕ್ತ ತನಿಖೆ ಮಾಡಿ ಅಂತೇಳಿ, ಆ ತನಿಖೆ ಕೂಡ ಪೂರ್ಣ ಆಗಿಲ್ಲ. ಈ ಸಂದರ್ಭದಲ್ಲಿ ಈ ಪ್ರಕರಣವನ್ನ ಸಿಬಿಐಗೆ ವಹಿಸುತ್ತೆ ಅನ್ನುವಂತಹ ವಿಶ್ವಾಸ ನಿಮ್ಗೆ ಯಾಕೆ?
ಸರ್, ಲೋಕಾಯುಕ್ತ ತನಿಖೆ ಮಾಡೋದಕ್ಕೆ ಆದೇಶ ಮಾಡಿದ್ದು ಹೈಕೋರ್ಟ್ ಅಲ್ಲ, ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ. ಸೊ ನಾವು ಖಾಸಗಿ ದೂರರ್ಜಿಯಲ್ಲಿ ಈ ಪ್ರಕರಣ ಸಿ ಬಿ I ಕೊಡಬೇಕು ಅಂತ ನಾವು ಮೊದಲೇ ಕೇಳ್ಕೊಂಡಿದ್ವಿ. ಯಾಕಂತಂದರೆ ಸೊ ಈ ಒಂದು ಬ್ರಹ್ಮಾಂಡ ಭ್ರಷ್ಟಾಚಾರದ ತನಿಖೆಯನ್ನು, ಅದರಲ್ಲೂ ಮುಖ್ಯಮಂತ್ರಿ ಮೊದಲನೇ ಆರೋಪ ಈ ಪ್ರಕರಣವನ್ನು ಲೋಕಾಯುಕ್ತರು ನಿಷ್ಪಕ್ಷ ತನಿಖೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಸೊ ಸಿ ಬಿ I ತನಿಖೆ ನಡೆಸಬೇಕು ಅಂತ ನಮಗೆ ಮೊದಲಿಂದ ಅನಿಸಿದ್ರಿಂದ ನಾವು ದೂರರ್ಜಿಲಿ ಕೂಡ ಕೇಳ್ಕೊಂಡಿದ್ವಿ. ಆದರೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯಕ್ಕೆ ಸಿ ಬಿ ಐಗೆ ಕೊಡುವಂಥ ಅದೇ ಅಧಿಕಾರ ಇಲ್ದಿರೋದ್ರಿಂದ ಅವರು ತನ್ನ ಲೋಕಾಯುಕ್ತಕ್ಕೆ ಆದೇಶ ಮಾಡಿದ್ರು. ಸೊ ಅವರು ಆದೇಶ ಮಾಡಿದ ಕೂಡಲೇ ನಾವು ಈ ಪ್ರಕರಣ ಸಿ ಬಿ I ಕೊಡಬೇಕು ಅಂತೇಳಿ ನಾವು ಮಾನ್ಯ ಉಚ್ಚ ನ್ಯಾಯಾಲಯಕ್ಕೆ ಅರ್ಜಿಯನ್ನು ಸಲ್ಲಿಸಿದ್ವಿ.
ಅಂದ್ರೆ ಈಗ ನೋಡಿ, ಲೋಕಾಯುಕ್ತದಲ್ಲಿ ತನಿಖೆ ನಡೀತಾ ಇದೆ, ತನಿಖೆ ಕೂಡ ಪೂರ್ಣ ಆಗಿಲ್ಲ. ಈಗ ಪ್ರಗತಿ ತನಿಖಾ ಪ್ರಗತಿ ವರದಿಯನ್ನ ಕೂಡ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಒಂದು ತನಿಖೆ ಪೂರ್ಣ ಆಗದೆ ಇದ್ದಾಗ ಮತ್ತೊಂದು ತನಿಖಾ ಸಂಸ್ಥೆಗೆ ಇಡೀ ಪ್ರಕರಣವನ್ನ ವರ್ಗಾವಣೆ ಮಾಡ್ತಾರ?
ಖಂಡಿತ ಮಾಡ್ತಾರೆ ಸರ್, ಸಾಕಷ್ಟು ಉದಾಹರಣೆಗಳಿದೆ. ಸೊ ಯಾಕೆಂತೇಳಿದ್ರೆ ಈಗೇನು ತನಿಖಾ ನಡೆಸ್ತಿದೆ ಆ ಸಂಸ್ಥೆ ಮೇಲೆ ಅನುಮಾನಗಳಿದ್ದಾಗ ಮತ್ತು ಅವರು ನಿಷ್ಪಕ್ಷ ತನಿಖೆ ನಡೆಸ್ತಿಲ್ಲ ಅಂತೇಳಿ ಸಾಕಷ್ಟು ಸಾಕ್ಷ್ಯಗಳಿದ್ದಾಗ ಸೊ ಬೇರೆ ತನಿಖಾ ಸಂಸ್ಥೆಗೆ ವಹಿಸುವಂಥ ಅವಕಾಶಗಳು ಕಾನೂನಿದೆ.
ಒಂದು ವೇಳೆ ಕೋರ್ಟ್ನಲ್ಲಿ ತಮ್ಮ ಪರವಾಗಿ ತೀರ್ಪು ಬರಲಿಲ್ಲ ಅಂದ್ರೆ, ಇದನ್ನು ಸಿಬಿಐಗೆ ವಹಿಸಲಿಲ್ಲ ಅಂತ ಅಂದ್ರೆ ತಮ್ಮ ಹೋರಾಟ ಯಾವ ರೀತಿಯಾಗಿರುತ್ತೆ?
ಸೊ ಕಾನೂನು ಹೋರಾಟವನ್ನು ಮುಂದುವರ್ಸ್ಕೊಳ್ತಿದ್ದೀವಿ. ಮಾನ್ಯ ಸರ್ವೋಚ್ಚ ನ್ಯಾಯಾಲಯಕ್ಕೆ ಮೇಲ್ಮನವಿ ಸಲ್ಲಿಸಿ ಸೊ ಅಲ್ಲಿ ಮನವಿ ಮಾಡ್ಕೊಳ್ತೀವಿ.
Thank you. So ಇದಿಷ್ಟು ದೂರುದಾರ ಸ್ನೇಹಮಯಿ ಕೃಷ್ಣ ಅವರ ಮಾತಾಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ನವೀನ್ ಜೊತೆ Madhu M Chinkuruli, Asianet Suvarna News, Mysuru.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.